ತನಿಖಾ ಸಂಸ್ಥೆಗಳು ಅವ್ರಿಗಿರೋ ಮಾಹಿತಿಗಳು ಅಥವಾ ದೂರಿನ ಆಧಾರದ ಮೇಲೆ ಶಾಸನಾತ್ಮಕವಾಗಿ ಸಂವಿಧಾನಮಗ್ಧವಾಗಿ ತನಿಖೆ ಮಾಡೋದಕ್ಕೆ ಅವರಿಗೆ ಮುಕ್ತವಾದಂಥ ಅವಕಾಶ ಇದೆ ಅದನ್ನು ಯಾರೂ ಪ್ರಶ್ನೆ ಮಾಡೋಕ್ಕಾಗಲ್ಲ ಆದರೆ ಯಾವುದೇ ಒಂದು ತನಿಖೆ ರಾಜಕೀಯ ಪ್ರೇರಿತ ಮತ್ತು ರಾಜಕೀಯ ಆಧಾರಿತವಾಗಿ ನಡೆದರೆ ಅದು ಇಡೀ ಪ್ರಜಾಪ್ರಭುತ್ವದ ಕಾರ್ಯವೈಖರಿ ಮೇಲೆ ಸಂವಿಧಾನದ ಮೇಲೆ ಸವಾರಿ ಮಾಡಿದಂಗೆ ಅದು ರಾಜಕೀಯ ದುರುದ್ದೇಶಗಳಿಂದ ತನಿಖೆಗಳಾದರೆ ಅದನ್ನು ಖಂಡಿಸ್ಬೇಕಾಗತ್ತೆ ಸನಿಖೆ ಮಾಡ್ತಾ ಇದ್ದಾರೆ ಏನು ಸರಿ ಸೈಲ ತನಿಖೆಯಿಂದ ಹೊರಪುಡುತ್ತೆ ಬಂದ ಮೇಲೆ ಕಾನೂನಾತ್ಮಕ ಅದು ಕ್ರಮ ತಗೋತಾರೆ ವಿ ಡೋಂಟ್ ಕಮ್ ಇದ ವಿರೋಧ ಪಕ್ಷಗಳು ಇರೋದೇ ವಿರೋಧ ಮಾಡೋಕ್ಕೆ ಆದರೆ ಬೆಂಗಳೂರಿನ ಘಟನೆ ತುಳಿತಕ್ಕೆ ಹನ್ನೊಂದು ಜನ ಅಮಾಯಕರು ಸಾವನ್ನದ್ದು ಅತ್ಯಂತ ಹೃದಯ ವಿದ್ರಾಕವಕ್ಕಾದಂಥ ಘಟನೆ ಇಡೀ ಸರ್ಕಾರ ನೋವನ್ನು ಅನುಭವಿಸಿದ್ರಲ್ಲಿ ಯಾವುದೇ ಉದ್ದೇಶ ಇಲ್ಲದೇ ಇರಲೇನೆ ಭಾವೋದ್ವೇಗಕ್ಕೆ ಒಳಗಾಗಿದಂಥ ಜನ ಸಮುದಾಯ ಮತ್ತು ಕ್ರೀಡೆಯನ್ನು ಆಸ್ವಾಸ ಮಾಡ್ತಾ ಮಾಡ್ತಾ ಆ ಒಂದು ಉತ್ಸಾಹ ಉತ್ತುಂಗಕ್ಕೆ ಹೋಗಿ ಅತಿರೇಕಕ್ಕೆ ತಿರುಗಿ ನಿರೀಕ್ಷೆಗಿಂತ ಹತ್ತು ಪಟ್ಟು ಜನ ಹೆಚ್ಚು ಅಲ್ಲಿ ಸೇರಿದ್ರಿಂದ ಆ ಘಟನೆ ಆಗಿದೆ ಅದು ನಿಜವಾಗಲೂ ದುಃಖ ಸಂಗತಿ ಇದರಲ್ಲಿ ಯಾರು ರಾಜಕೀಯ ಮಾಡ್ದೇನೆ ಈ ಘಟನೆ ಆಗಲಿಕ್ಕೆ ಯಾರ್ಯಾರ ಕಾರಣ ಎಲ್ಲೆಲ್ಲಿ ಲೋಪ ಆಯಿತು ಅಂತ ಹೇಳೋದಕ್ಕೆ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ನ ನೇಮಕ ಮಾಡಿದೆ ಸೊ ಇಡೀ ಸರ್ಕಾರ ಏನು ಈ ಘಟನೆ ಆಯಿತು ಅದಕ್ಕೆ ಬಗ್ಗೆ ತುಂಬ ನೋವನ್ನು ಆಘಾತವನ್ನು ಎಕ್ಸ್ಪ್ರೆಸ್ ಮಾಡಿದ್ದೀವಿ ತನಿಖೆ ವರದಿ ಬಂದ ಮೇಲೆ ಅಲ್ಲಿ ಏನೂ ಕಾರಣಗಳು ಅದನ್ನು ಹೊರಬಂದಾಗ ವಿಲ್ ಟೇಕ್ ಆ್ಯಕ್ಷನ್ ಸಹ ಈ ಥರ ನಾನು ಒಂದು ಘಟನೆಯನ್ನು ಇನ್ನೊಂದು ಘಟನೆಗೆ ಒಂದು ಪಕ್ಷದ ರಾಜ ಸರ್ಕಾರದ ನಿಲುವುಗಳನ್ನು ಇನ್ನೊಂದು ಪಕ್ಷದ ಸರ್ಕಾರದ ಮೇಲೆ ಈ ಥರ ಹೋಲಿಕೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಈ ಥರ ಘಟನೆಗಳು ಆದಾಗೆಲ್ಲ ಯಾರ್ಯಾರು ರಾಜೀನಾಮೆ ಕೊಟ್ಟಿದ್ದಾರೆ ಯಾರ್ಯಾರು ಇದು ಮಾಡಿದ್ದಾರೆ ನೈತಿಕತೆ ಅನ್ನೋದು ತುಂಬ ಮಹತ್ತರವಾದಂಥ ವಿಷಯ ಅದಕ್ಕೆ ಸಿ ಎಮ್ ಚೇರ್ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ ಈ ಓಲ್ ಗೌರ್ಮೆಂಟ್ ಫೆಲ್ಟ್ ಒಂಥರ ದುಃಖ ಹೇಳೋದಕ್ಕೆ ಅಲ್ಲಿ ಹೋಗಿದ್ದವರು ಜನಗಣತಿ ಚರ್ಚೆ ಜಾತಿ ಗಣತಿ ಮತ್ತು ಆಡಳಿತ ವಿಷಯಗಳು ಪಕ್ಷ ಬಲವರ್ಧನೆ ಜೊತೆಗೆ ಆ್ಯಸ್ ಎ ನ್ಯಾಷನಲ್ ಪಾರ್ಟಿ ಕಾಂಗ್ರೆಸ್ಗೂ ಇದರ ಬಗ್ಗೆ ಕಾಳಜಿ ಇದೆ ಪ್ರತಿಯೊಂದು ಜೀವನ ಅಮೂಲ್ಯವಾದದ್ದು ಅಮೂಲ್ಯವಾದಂಥ ಜೀವ ಕಳ್ಕೊಳ್ಳೋಕ್ಕೆ ಅವಕಾಶ ಕೊಡಬಾರ್ದು ಮುನ್ನೆಚ್ಚರಿಕೆಯಿಂದ ಎಚ್ಚರಿಕೆ ವಹಿಸಬೇಕು ಘಟನೆಗಳಾಗದ ರೀತಿಯಲ್ಲಿ ಅದಕ್ಕೆ ಅದಕ್ಕಿದ್ರಲ್ಲಿ ರಾಜಕೀಯ ಮಾಡಿದನೇ ತನಿಖೆಯಿಂದ ವಿಚಾರ ಹೊರಬರಲಿ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟಲ್ಲಿ ಎಂ ಚೇರ್ ಅಲ್ಲಾಡೇ ಇಲ್ವಲ್ಲ ನಾಲ್ಕು ಕಾಲಿದೆ ಚೇರಿಗೆ ಗಟ್ಟಿ ಮುಟ್ಟಾಗಿ ಭದ್ರಗೀ ಅಲ್ಲೇ ಇದೆ ಚೇರು ಎಷ್ಟು ಗಟ್ಟಿ ಇದೆಯೋ ಅದರ ಮೇಲೆ ಕೂತಿರೋರು ಅಷ್ಟೇ ಗಟ್ಟಿಯಾಗಿದ್ದಾರೆ ಆ ಚೇರು ಗಟ್ಟಿಯಾಗಿದೆ ಕೂತಿರೋರು ಗಟ್ಟಿಯಾಗಿದ್ದಾರೆ ಚೇರು ಅಲ್ಲೇ ಇರ್ತದೆ ಕೂತಿರೋರು ಹಂಗೆ ಕಂಟಿನ್ಯೂ ಆಗ್ತದೆ ನನಗೆ ಗೊತ್ತಿರೋ ವಿಷಯ ಗೊತ್ತಿಲ್ಲ ಇದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು ಮುಖ್ಯಮಂತ್ರಿ ಬಿಟ್ಟಿದ್ದಲ್ವಾ ಅವರು ಏನಾದ್ರು ನಾನು ಕರೆದು ಕೇಳಿದ್ರೆ ಏನಪ್ಪ ನಿನ್ನ ಅಭಿಪ್ರಾಯ ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆಗಳನ್ನು ಗಮನದಲ್ಲಿಟ್ಕೊಂಡು ನಾನು ಹೇಳ್ತೀನಿ ಅವ್ರಿಗೆ ಕೊಡಕ್ಕೆ ಕೇಳಿದೆ ಕೊಡೋಕ್ಕೆ ಕೇಳಿದ್ದೀನಿ ಈಗ ಈಗಲೇ ಹೇಳಿದೆ ಕೊಡಿ ಏನೇನಾಗಿದೆ ಕೊಟ್ಟುಬಿಡಿ ಅಂತ ಹೇಳಿ ಅದೇನು ಮುಚ್ಚಿಡೋದೇನಿದೆ ದೇರ್ ಇಸ್ ನತಿಂಗ್ ಟ್ರಾನ್ಸ್ಪರೆಂಟಾಗಿ ಮಾಡಿದ್ದೀವಿ ಈಗಲೇ ಬರ್ತಾ ಬರ್ತಾ ಹೇಳಿದೆ ಕೊಟ್ಬಿಡಿ ಅಂತ ಹೇಳಿ